ಸೂಫಿ ಧರ್ಮಕ್ಕೆ ಮತಾಂತರಗೊಂಡ A. R. Rahman, ನಾನು ಎಲ್ಲ ಧರ್ಮಗಳ ಅಭಿಮಾನಿ ಎಂದ ಗಾಯಕ. ಖ್ಯಾತ ಸಂಗೀತ ಸಂಯೋಜಕ A. R. Rahman ತಮ್ಮ ಸಂಗೀತದ ಮೂಲಕ ಇಡೀ ವಿಶ್ವದ ಮನಗೆದ್ದಿದ್ದಾರೆ. ಹಲವು ಸೂಪರ್ ಹಿಟ್ ಹಾಡುಗಳನ್ನ ನೀಡಿದ ಇವರು ಆಸ್ಕರ್ ಅವಾರ್ಡ್ ಕೂಡ ಗೆದ್ದಿದ್ದಾರೆ. ರೆಹಮಾನ್ ವಾಸ್ತವವಾಗಿ ಹಿಂದೂ ಕುಟುಂಬಕ್ಕೆ ಸೇರಿದವರು. ಆದರೆ ಆಮೇಲೆ ಇವರು ಮುಸ್ಲಿಂ ಧರ್ಮಕ್ಕೆ ಮತಾಂತರಗೊಂಡ್ರು. ಇವರ ಮೊದಲ ಹೆಸರು ದಿಲೀಪ್ ಕುಮಾರ್. ಸೂಫಿ ಧರ್ಮಕ್ಕೆ ಮತಾಂತರಗೊಂಡ ಮೇಲೆ ಇವರು A. R. Rahman ಅಂತ ಹೆಸರನ್ನ ಬದಲಾಯಿಸಿಕೊಂಡಿದ್ರು. ಹಿಂದೂ ಜ್ಯೋತಿಷಿಯೊಬ್ಬರು ಇವರಿಗೆ ರೆಹಮಾನ್ ಅಂತ ಹೆಸರು ಇಟ್ಟುಕೊಳ್ಳುವಂತೆ ಸಲಹೆಯನ್ನ ನೀಡಿದ್ರು. ಅದೇ ಪ್ರಕಾರ ಅಲ್ಲಿಂದ ಜಗತ್ತಿಗೆ ಇವರು ರೆಹಮಾನ್ ಆಗಿ ಪರಿಚಯವಾದ್ರು. ಇತ್ತೀಚಿನ ಸಂದರ್ಶನದಲ್ಲಿ ಸೂಫಿ ಧರ್ಮಕ್ಕೆ ಮತಾಂತರಗೊಳ್ಳುವುದರ ಬಗ್ಗೆ ಮತ್ತು ಅವರು ಎಲ್ಲಾ ಧರ್ಮಗಳನ್ನ ಹೇಗೆ ಅಧ್ಯಯನ ಮಾಡಿದ್ದಾರೆ ಮತ್ತು ಅವುಗಳನ್ನ ಹೇಗೆ ಗೌರವಿಸುತ್ತಾರೆ ಎಂಬುದರ ಕುರಿತು ಮಾತನಾಡಿದ್ದಾರೆ. ನಿಖಿಲ್ ಕಾಮತ್ ಅವರೊಂದಿಗಿನ ತಮ್ಮ ಪಾಡ್ಕಾಸ್ಟ್ನಲ್ಲಿ ನಡೆದ ಚಾಟ್ನಲ್ಲಿ ರೆಹಮಾನ್, ನಾನು ಎಲ್ಲಾ ಧರ್ಮಗಳ ಅಭಿಮಾನಿ ಮತ್ತು ನಾನು ಇಸ್ಲಾಂ, ಹಿಂದೂ ಧರ್ಮ ಮತ್ತು ಕ್ರಿಶ್ಚಿಯನ್ ಧರ್ಮದ ಬಗ್ಗೆ ಸಾಕಷ್ಟು ಓದಿದ್ದೇನೆ, ತಿಳಿದುಕೊಂಡಿದ್ದೇನೆ. ಧರ್ಮದ ಹೆಸರಿನಲ್ಲಿ ಇತರ ಜನರನ್ನ ಕೊಲ್ಲುವುದು ಅಥವಾ ಹಾನಿ ಮಾಡುವುದು ಸರಿಯಲ್ಲ ಎಂದು ಹೇಳಿದ್ದಾರೆ. ನಾನು ಜನರಿಗೆ ಮನರಂಜನೆ ನೀಡುವ ವ್ಯಕ್ತಿ. ಎಲ್ಲೇ ಹೋಗಿ ಪ್ರದರ್ಶನ ನೀಡಿದ್ರೂ ಆ ಜಾಗ ನನಗೆ ದೇವಾಲಯದಂತೆ ಅನಿಸುತ್ತದೆ. ವಿಭಿನ್ನ ಭಾಷೆಗಳನ್ನ ಮಾತನಾಡುವ ವಿವಿಧ ಧರ್ಮಗಳ ಜನರು ನನ್ನ ಕಾರ್ಯಕ್ರಮಕ್ಕೆ ಬರ್ತಾರೆ ಎಂದು ಸರ್ವಧರ್ಮದ ಮೇಲಿನ ಗೌರವದ ಬಗ್ಗೆ ಮಾತನಾಡಿದ್ರು. ಆಧ್ಯಾತ್ಮಿಕ ಶ್ರೀಮಂತಿಕೆಯ ಬಗ್ಗೆ ರೆಹಮಾನ್ ಮಾತು. The spirit of music ಪುಸ್ತಕದಲ್ಲಿ ವಿವರಣೆ. ಇನ್ನು ಸೂಫಿಸಂ ಕಡೆಗೆ ಏಕೆ ಆಕರ್ಷಿತನಾಗಿದ್ದೇನೆ ಎಂಬುದರ ಕುರಿತು ಮಾತನಾಡುತ್ತಾ ರೆಹಮಾನ್, ಸೂಫಿಸಂ ನಿಮ್ಮನ್ನ ಆತ್ಮಾವಲೋಕನ ಮಾಡಿಕೊಳ್ಳುವಂತೆ ಮಾಡ್ತದೆ. ಹೀಗೆ ಆತ್ಮಾವಲೋಕನ ಮಾಡಿಕೊಳ್ಳಲು ನಿಮ್ಮಲ್ಲಿನ ಕಾಮ, ದುರಾಸೆ, ಅಸೂಯೆ, ಅಹಂಕಾರಗಳನ್ನ ಬಿಡಬೇಕು. ಈ ಪರದೆಗಳನ್ನ ಹಂಚಿಕೊಂಡ್ರೆ ದೇವರೊಟ್ಟಿಗೆ ಪಾರದರ್ಶಕವಾಗಿರಬಹುದು ಎಂದು ಹೇಳಿದ್ರು. ಎಲ್ಲ ಧರ್ಮಗಳು ವಿಭಿನ್ನವಾಗಿವೆ, ಆದರೆ ಅವುಗಳಲ್ಲಿ ಒಂದು ಸಾಮಾನ್ಯತೆಯೂ ಇದೆ ಎಂದು ಅವರು ವ್ಯಕ್ತಪಡಿಸಿದ್ರು. ಈ ಕುರಿತು ಮಾತನಾಡುತ್ತಾ, ನಂಬಿಕೆಯ ಸಾಮಾನ್ಯತೆಯನ್ನ ನಾನು ಪ್ರೀತಿಸುತ್ತೇನೆ. ನಾವು ವಿಭಿನ್ನ ಧರ್ಮಗಳನ್ನ ಅನುಸರಿಸುತ್ತಿರಬಹುದು, ಆದರೆ ನಂಬಿಕೆ, ಪ್ರಾಮಾಣಿಕತೆಗಳು ಮುಖ್ಯವಾಗುತ್ತದೆ. ಇದು ನಮ್ಮನ್ನು ಒಳ್ಳೆಯ ಕೆಲಸಗಳನ್ನು ಮಾಡುವಂತೆ ಮಾಡುತ್ತದೆ. ನಾವೆಲ್ಲರೂ ಆಧ್ಯಾತ್ಮಿಕವಾಗಿ ಶ್ರೀಮಂತರಾಗಬೇಕು, ಏಕೆಂದರೆ ಆಧ್ಯಾತ್ಮಿಕ ಶ್ರೀಮಂತಿಕೆ ಬಂದಾಗ ಬೌದ್ಧಿಕ ಶ್ರೀಮಂತಿಕೆ ಬರುತ್ತದೆ ಎಂದು ಅವರು ಹೇಳಿದರು. A R Rahman the spirit of music ಪುಸ್ತಕದಲ್ಲಿ ಅವರು ಮತ್ತು ಅವರ ತಾಯಿ ಸೂಫಿಸಂ ಅನ್ನ ಹೇಗೆ ಸ್ವೀಕರಿಸಿದರು ಎಂಬುದನ್ನು ವಿವರಿಸಿದ್ದಾರೆ.
ಯಾರನ್ನು ಕೂಡ ಸೂಫಿಸಂನ ಮಾರ್ಗಕ್ಕೆ ಮತಾಂತರಗೊಳ್ಳಲು ಒತ್ತಾಯಿಸುವುದಿಲ್ಲ. ಅದು ನಿಮ್ಮ ಹೃದಯದಿಂದ ಬಂದರೆ ಮಾತ್ರ ನೀವು ಅನುಸರಿಸಬೇಕು ಎಂದು ಹೇಳಿದ್ದಾರೆ. ಒಟ್ನಲ್ಲಿ ಈ ಕಾರ್ಯಕ್ರಮದಲ್ಲಿ ಸಂಗೀತ ಮಾಂತ್ರಿ ರೆಹಮಾನ್ ಆಧ್ಯಾತ್ಮಿಕ ಶ್ರೀಮಂತಿಕೆಯ ಬಗ್ಗೆ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ.